दुसरे चरण त्यांच्या कृपादाने कथेचा विस्तारू. त्यांच्या कृपादाने कथेचा विस्तारू. बाबाजी सद्गुरु दास तुका. पांडुरंगा करू प्रथम नमन, दुसरे चरण संताची. त्यांच्या कृपादाने कथेचा विस्तारू. बाबाजी सद्गुरु दास तुका. मस्तक हे पायावरी, मस्तक हे पायावरी या वारकरी संताची. या जेणे पंढरी सारिखाची आपुला धामणगावात गेला. वैकुंठाधिपती श्री विठ्ठल सखा सोयरा जोडीला, जो का भक्त विरक्त भुरवटी विख्यात हा बोलला. त्या श्री संत सद्गुरु माणकोजी चरणी साष्टांग मी घातला. विठोबा रखुमाई. जय. जय. जयाची या केली या स्मरण होय सकळ विद्येची अधिकरण हेच मंत्र श्री चरण श्री गुरुची नमस्कार मी आता. नमो सद्गुरु तुकया ज्ञान दीपा, नमो सद्गुरु सच्चिदानंद रूपा, नमो सद्गुरु भक्त कल्याण मूर्ती, नमो सद्गुरु भास्करा पूर्ण कीर्ती. महायोग पीठे तटे भीमरथ्या वरं पुंडरीकाय धातु मुनींद्रै समागत्य तिष्ठन्तमानंद कंदम परब्रह्मलिंगम भजे पांडुरंगम, परब्रह्मलिंगम भजे पांडुरंगम. नमो ज्ञानेश्वरा, नमो ज्ञानेश्वरा, नमो ज्ञानेश्वरा, नमो ज्ञानेश्वरा. नमो ज्ञानेश्वरा, नमो ज्ञानेश्वरा, नमो ज्ञानेश्वरा, नमो ज्ञानेश्वरा. निवृत्ती उदारा. निवृत्ती उदारा.
नमो ज्ञानेश्वरा, नमो ज्ञानेश्वरा, निवृत्ती उदारा सोपान देवा, मुक्ताबाई नमो त्रिभुवन पाहिले. ಪ್ರಸ್ತುತ ಯಾವಯಿ ಧಾರವಾಡ ನಗರದಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಮಡಿಹಾಳದಲ್ಲಿ ಹಿರಿಯರು ಹಾಕಿಕೊಟ್ಟಂತಹ ಪಾಯ, ಹೇಗೆ ವಾರಕರಿ ಸಂಪ್ರದಾಯಕ್ಕೆ ಜ್ಞಾನೇಶ್ವರ ಮಹಾರಾಜರು ಪಾಯ ಹಾಕಿದರು, ಜ್ಞಾನದೇವರು ರಚಿಲೆ ಪಾಯ, ಉಭಾರಿಲೆ ದೇವಾಲಯ, ಹಾಗೆ ಪ್ರತಿಯೊಂದು ಊರಿಗೂ ಕೂಡ ಹಿರಿಯರು ಪಾಯವನ್ನು ಹಾಕಿಕೊಟ್ಟಿರ್ತಾರೆ. ದಿಂಡಿ ಉತ್ಸವ ನಾವು ಹಿಂಗ ಮಾಡ್ಕೊತ ಬಂದೇವಿ, ನೀವು ಹಿಂಗ ಮುಂದುವರಿಸರಿ. ಅದೇ ತರ ಪಾಯದಿಂದ, ಅವರ ಮಾರ್ಗದರ್ಶನದಿಂದ ಇವರ ಮಡಿಹಾಳದಲ್ಲಿ ದಿಂಡಿ ಉತ್ಸವ ನಡೀತಾ ಇದೆ. ಅಷ್ಟೇ ಅಲ್ಲ, ಈ ದಿಂಡಿ ಉತ್ಸವದಲ್ಲಿ ಸತತವಾಗಿ ಮೂರನೇ ವರ್ಷ ಕೀರ್ತನದ ಸೇವೆ ನನ್ನ ಪಾಲಿಗೆ ಬಂದಿದೆ. ಸತತ ಮೂರನೇ ವರ್ಷ ಕೀರ್ತನದ ಸೇವೆ ನನ್ನ ಪಾಲಿಗೆ ಬಂದಿದೆ. ನಾನು ಯಾವಾಗಲೂ ಹೇಳ್ತಿರ್ತೇನೆ, ಯಾವುದೇ ಒಂದು ಸೇವಾ ಸಿಗಬೇಕಾದ್ರೆ ಸುಮ್ಮನೆ ಬಂದು ಸೇವಾ ಮಾಡ್ತಂದ್ರೆ ಯಾರಿಗೂ ಸಿಗಂಗಿಲ್ಲ ಮಹಾರಾಜ್, ಸುಮ್ಮನೆ ಬರಂಗಿಲ್ಲ. ಮೌಲಿ ಜ್ಞಾನೇಶ್ವರ ಮಹಾರಾಜರು ಒಂದ್ ಕಡೆ ವರ್ಣನೆ ಮಾಡ್ತಾ ಇದ್ದಾರೆ, ಯಾವುದೋ ಸೇವೆ ಆಗ್ಬೇಕಾದ್ರೆ ನಮ್ಮಿಂದ ಏನಾದ್ರೂ ಆ ಪಾಂಡುರಂಗನ ಏನಾದ್ರೂ ನಾವು ನಿತ್ಯ ಸ್ಮರಣೆ ಮಾಡ್ಬೇಕಾದ್ರೆ ಅದಕ್ಕೆ ಪೂರ್ವ ಜನ್ಮದ ಏನಾದ್ರೂ ಪುಣ್ಯ ಇದ್ರೆ ಮಾತ್ರ ನಾವು ಏನ್ ಮಾಡ್ತೀವಿ, ಇಲ್ಲಿ ಸೇವೆ ಮಾಡ್ತಿರ್ತೇವೆ. ಇಲ್ಲಂದ್ರ ಹಂಗ ಸುಖ ಸುಮ್ಮನೆ ನಾವು ಹೇಳ್ದಂಗಿಲ್ಲ ಸೇವಾ ಆಗಂಗಿಲ್ಲ, ಸೇವಾ ಆಗಂಗಿಲ್ಲ. ಪೂರ್ವ ಜನ್ಮ ಪುಣ್ಯ ಆಗ್ಬೇಕು. ಮೌಲಿ ಜ್ಞಾನೇಶ್ವರ ಮಹಾರಾಜರು ಹಿಂಗ ವರ್ಣನೆ ಮಾಡ್ತಾ ಇದ್ದಾರೆ, ನಮ್ಮ ಕಡೆಯಿಂದ ಏನಾದ್ರು ಭಗವಂತನ ಸೇವೆ ಆಗಾಕುತ್ತೈತಂದ್ರೆ पूर्वजन्मी सुकृत थोर केली, पूर्वजन्मी सुकृत थोर केली, ती मज आजी फळासी आली. ಜ್ಞಾನೋಬರಾಯರು ಇದನ್ನ ಮಾತು ಹೇಳಿದ್ರು. ಪೂರ್ವ ಜನ್ಮದ ಏನಾದ್ರೂ ಪುಣ್ಯ ಇದ್ದಿದ್ರೆ ಈ ಜನ್ಮದಾಗ ನಮ್ಮ ಫಲರೂಪವಾಗಿ ನಮ್ಮ ಜನ್ಮಕ್ಕೆ ಬರುತ್ತ. ಅದರಿಂದ परमानंदु आजिवू मानसी, भेटी झालिया संतासी. ಜರ ಇದ್ದಿದ್ದ ಖರೆ ಆತಂದ್ರ ಇಂಥ ಸಂತರ ಸಂಗತಿ, ಸಂತರ ದರ್ಶನ ನಮಗೆ ಲಾಭ ಆಗತ್ತೆ, ಲಾಭ ಆಗತ್ತೆ. ಹಂಗ ನಮಗೂ ಕೂಡ ಸತತ ಮೂರನೇ ವರ್ಷವಾಗಿ ಈ ಒಂದು ಸೇವೆ ಸಿಗಾಕುಂತೈತಿ. ನಾನು ದೊಡ್ಡ ಕೀರ್ತನಕಾರ ಅಲ್ಲ, ದೊಡ್ಡ ಕೀರ್ತನಕಾರ ಅಲ್ಲ. ಹೆಂಗ ನಿಮ್ಮಂತ ಹಿರಿಯರು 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 ಹೇಳ್ಕೊಂಡ್ ಬಂದಿರಲ್ಲ, ಹಿಂಗ ಕೇಳೋದು, ಹಿಂಗ ಕೇಳೋದು, ಹಿಂಗ ನೋಡೋದು. ಈಗ ಬಂದಾವ ನೋಡ್ರಿ ಮಹಾರಾಜರು ಹಿಡ್ದಾರ ಮುಂದಿಲ್ಲ, ಹಿಂಗ ನೋಡೋದು, ಅದು ಒಂದು ಅಭ್ಯಾಸನ. ಚಲೋ ಬಳಸ್ಕೊಂಡ್ರೆ ಚಲೋ ಐತಿ, ಕೆಟ್ಟದ್ದು ಬಳಸ್ಕೊಂಡ್ರೆ ಕೆಟ್ಟದೈತಿ. ನಾವು ಚಲೋ ಬಳಸಾಕ ಕುಂತೇವಿ. ಹಂಗಂತ ನಾ ಕೆಟ್ಟವನಲ್ಲ ಅಂತ ಹೇಳಕ್ಬೇಡ, ನಾನು ಕೆಟ್ಟವನ. ಹಾ, ನಾನು ಕೆಟ್ಟವನ. ಹಾಗೆ ಧಾರವಾಡದಲ್ಲಿ ಸತತ ಮೂರನೇ ವರ್ಷವಾಗಿ ಈ ಒಂದು ಸೇವೆ ನಡೀತಾ ಇದೆ. ಸಾಧು ಸಂತರು ಜನ್ಮಕ್ಕೆ ಬರ್ತಾರೆ, ಜನ್ಮಕ್ಕೆ ಬರ್ತಾರೆ. ಜನ್ಮಕ್ಕೆ ಬಂದು ಅವರ ಕಾರ್ಯ ಆದ್ಮೇಲೆ ಮತ್ತೆ ಅವ್ರ ತಾವಾಗನ ಹೋಗ್ತಾರೆ. ಈ ಮಾತು ಯಾಕೆ ಹೇಳಾಕುಂತೇನಂದ್ರ, ಜನ್ಮನೂ ಅವ್ರ ಕೈಯಾಗೈತಿ, ಮರಣನೂ ಅವ್ರ ಕೈಯಾಗೈತಿ. ಜನ್ಮ ಮತ್ತು ಮರಣ ಯಾರು ಅವ್ರ ಕೈಯಾಗಿ ಇಟ್ಕೊಂಡ್ ಬಂದಿರ್ತಾರಲ್ಲ, ಅವರಿಗೆ ಮನುಷ್ಯರು ಅನ್ನಂಗಿಲ್ಲ, ಅವರಿಗೆ ಸಂತರು ಅಂತ ಕರೀತಾರೆ. ಏನ್ರಿ? ಜನ್ಮ ಮತ್ತು ಮರಣ ಯಾರ ಕೈಯಾಗೈತಿ? ನಾನು ಇವಾಗ ಜನ್ಮ ತಾಳ್ಬೇಕು, ಅವನ ಕೈಯಾಗೈತಿ. ನಾನಿಲ್ಲ, ನನ್ನ ಬಂದಿದ್ದ ಕಾರ್ಯ ಮುಗಿತ್, ನಾ ಹೋಗ್ಬೇಕು, ಅವನ ಕೈಯಾಗೈತಿ. ಅವ್ರಿಗೆ ಸಂತರು ಶರಣರು ಅಂತ ಕರೀತಾರೆ. ಸಂತರ ಅಂತ ಕರೀತಾರ ಇಲ್ರಿ? ಹಾ. ಮತ್ತ ನಾವು ಈ ಕಡೆ ಎಲ್ಲರೂ ಹಳ್ಳಿ ಕಡೆ ಕೀರ್ತನಕ್ಕೆ ಬಂದಾಗ ನಮಗೂ ಜನ ಏನಂತ ಕರೀತಾರ್ರಿ? ಹೆಸರಿಟ್ಟು ಕರೆಯಂಗಿಲ್ರಿ. ಸಂತ್ರ ಬರ್ರಿ. ನಮ್ ಕಡೆ ಇಲ್ರಿ, ನಿಮ್ ಕಡೆ ಹೇಳಾವಂತೇನೆ ನಾನು. ಸಂತ್ರ ಬರ್ರಿ, ಸಂತ್ರ. ಯಾಕ್ರಿ ಅಷ್ಟು ದೊಡ್ಡ ಪದವಿನಾಗ ಹೋಗ್ಬಿಟ್ಟೇವ್ ನಾವು ಸಂತ್ರಗಾಕ? ಯಾಕ ನಮ್ ಕಡೆ ಜನನ ಮರಣ ಐತೆ ನಮ್ ಕೈಯಾಗ? ಐತೇನ್ರಿ? ಖರೆ ಹೇಳ್ರಿ, ಐತಿ? ಇಲ್ಲ. ಜನ್ಮ ಮತ್ತು ಮರಣ ನಮ್ ಕೈಯಾಗಿಲ್ಲ. ಮತ್ತೆ ಜನ್ಮ ಮರಣ ನಮ್ ಕೈಯಾಗಿಲ್ಲ ಅಂದ್ರೆ ನಾವು ಸಂತರ ಹೆಂಗಾದೀವಿ? ಸಂತರು ಈ ಒಂದು ಪದ ಸಾಮಾನ್ಯ ಅಲ್ಲ. ಸಂತ ಪದವಿ ಹೋಗೋದು ನಮ್ಗೆ ಇನ್ನೂ ಬಂದಿಲ್ಲ. ಅದಕ್ಕೆ ಸಂತ ಪದವಿ ಯಾರಿಗಾದ್ರೂ ಹಚ್ಚಕ್ ಹೋಗ್ಬೇಡ. ಸಂತ ಪದವಿ ಯಾರಿಗೂ ಹಚ್ಚಕ್ ಹೋಗ್ಬೇಡ. ನಿಜವಾದ ಸಂತ ಅಂತ ಯಾರಿಗೆ ಕರಿಬೇಕಂದ್ರೆ, ಏನ ಆರು ಗುಣಗಳು ಹೊರತುಪಡಿಸಿ ಅದಾರ ನೋಡ್ರಿ, ಅವ್ರಿಗೆ ಸಂತರ ಅಂತ ಕರಿಬೇಕು. ಮರಾಠಿ ಒಳಗೆ ಒಂದು ಮಣ ಇದೆ, ಮರಾಠಿ ಒಳಗೆ ಅಂತ ಹೇಳ್ತಾರ, ज्याने केला षड्गुणाचा अंत, ज्याने केला षड्गुणाचा अंत आणि त्याला म्हणा संत. ಹೇಳ್ತೇನ್ರಿ, ಯಾರು ಷಡ್ಗುಣಗಳನ್ನು ಹೊರತು ಮುಂದೆ ಬರ್ತಾರಲ್ಲ, ಅವರಿಗೆ ನಿಜವಾದ ಸಂತರ ಅಂತ ಕರೀರಿ. ಯಾವುದು? ಕಾಮ, ಕ್ರೋಧ, ಮದಮತ್ಸರ, ಇವು ಏನ್ ಅದಾವ ನೋಡ್ರಿ, ಇವು ಎಲ್ಲಾ ಬಿಟ್ಟು ಯಾರು ಬರ್ತಾರಲ್ಲ ಅವ್ರಿಗೆ ನಿಜವಾದ ಸಂತ ಅಂತ ಕರೀರಿ. ನಮ್ ಕಡೆ ಕಾಮ ಹೋದ್ರ ಮೋಹ ಬಂದಿರ್ತೈತಿ, ಮೋಹ ಹೋದ್ರ ದಂಭ ಬಂದಿರ್ತೈತಿ, ದಂಭ ಹೋದ್ರ ಅಹಂಕಾರವನ್ನ ಇಟ್ಟ ಇಟ್ಟಿರ್ತಾನೆ ದೇವರು. ಎಲ್ಲಾ ನಮ್ ಕಡೆ ಆರು ಗುಣಗಳು ಹೋಗಾಕ ಚಾನ್ಸ ಇಲ್ಲ. ಯಾಕಂದ್ರೆ ಕೆಟ್ಟ ಜಾತಿ ರೀ, ಕೆಟ್ಟ ಜಾತಿ. ಒಂದು ಕೊಟ್ರ ಒಂದು ಭಗವಂತಲ್ಲಿ ಪರೀಕ್ಷೆ ಮಾಡ್ತಿರ್ತಾನ. ಅಷ್ಟೆಲ್ಲ ನಾವು ಹೋಗ್ಬೇಕಂದ್ರ ಜಗದ್ಗುರು ತುಕಾರಾಮ್ ಮಹಾರಾಜರು ನಮ್ಗೆ ಕಳ್ಸಿರ್ಬೇಕು, ಅವಾಗ ನಾವು ಆಗ್ತೇವ. ಹಾ, ಅಲ್ಲಿ ಮಟ್ಟ ಹೋಗಂಗಿಲ್ಲ.
ಹಂಗ ಜನ್ಮ ಮತ್ತು ಮರಣ ಅವ್ರ ಕೈಯಾಗಿ ಇಟ್ಕೊಂಡು ಅವ್ರು ಬಂದಿರ್ತಾರ. ಜನ್ಮ ಮತ್ತು ಅವರ ಕೈಯಾಗಿ, ಅವರಿಗೆ ಸಂತರ ಅಂತ ಕರಿತೀವಿ, ಅವರಿಗೆ ಸಂತರ ಅಂತ ಕರಿತೀವಿ. ನೋಡಾಕ ಸಂತರು ಮನುಷ್ಯರ ತರನೇ ಕಾಣ್ತಾರ, ಹೌದಿಲ್ರಿ? ಜಗದ್ಗುರು ತುಕೋಬರಾಯರು ದೇವ್ರಂಗ್ ಕಾಣ್ತಿದ್ರೇನು? ವಿಠೋಬಾ ರಖುಮಾಯಿ. ಸಾಧು ಸಂತರು ನೋಡಲಿಕ್ಕೆ ಮನುಷ್ಯರ ತರ ಕಾಣ್ತಾರೆ, ಆದ್ರೆ ಮನುಷ್ಯ ತರ ಇರಲ್ಲ, ದೈವಿ ಭಕ್ತಿ ಅವ್ರ ಕಡೆ ಇರುತ್ತೆ. ಸದಾ ಮನುಷ್ಯರ ತರ. ಜಗದ್ಗುರು ತುಕೋಬರಾಯರು ಮನುಷ್ಯ ರೂಪಿ ಕಾಣ್ತಿದ್ರು, ಆದ್ರೆ ಅವ್ರಿಗೆ ಕರ್ಕೊಂಡು ಹೋಗಕ್ ಯಾರು ಬಂದ್ರು? ಸಾಕ್ಷಾತ್ ಭಗವಂತನ ಬರ್ಬೇಕಾಯ್ತು. ಮನುಷ್ಯರ ತರ ಕಾಣ್ತಾರೆ. ಒಂದ್ ಕಡೆ ನಿಳೋಬರಾಯರು ಸ್ತುತಿ ಮಾಡ್ತಾ ಇದ್ದಾರೆ. ಜಗದ್ಗುರು ತುಕೋಬರಾಯರು ಹೆಂಗಿದ್ರು ಅಂದ್ರೆ, ನೋಡಾಕ ಮನುಷ್ಯರ ತರ ಕಾಣ್ತಿದ್ರು, ಆದ್ರೆ ಒಳಗಡೆ ದೈವಿ ಭಕ್ತಿ ತುಂಬಿ ತುಳುಕಾಡಾಕುಂತಿತ್ತು. तुका भासला मानवी वेशधारी, तुका भासला मानवी वेशधारी, परी हा लीला विग्रही निर्विकारी, स्वये श्रीहरी व्यापकू सर्व जीवा, तुका तोची तोहा परब्रह्म ठेवा. ತುಕೋಬರಾಯರು ಯಾರು? ಪರಬ್ರಹ್ಮನ ಅವತಾರ, ಪರಬ್ರಹ್ಮನ ಅವತಾರ ಆಗಿ ಬಂದಿದ್ರು. ಯಾವಾಗ ಜನ್ಮಕ್ಕೆ ಬೇಕು ಅವ್ರ ಜನ್ಮಕ್ಕೆ ಬಂದ್ರು. ಅವರ ಕಾರ್ಯ ಮುಗಿದಾಗ 36ನೇ ವಯಸ್ಸಿನೊಳಗೆ ಜಗದ್ಗುರು ತುಕೋಬರಾಯರು ವೈಕುಂಠ ಧಾಮಕ್ಕೆ ಹೋದ್ರು. ಯಾಕೆ? ಇನ್ನೂ ಇರಾಕ್ ಬರ್ತಿತ್ತಲ್ಲ. ಅವ್ರು ಹೇಳಿಬಿಟ್ರು, ನಾನು ಬಂದಿದ್ದ ಕಾರ್ಯ ಮುಗೀತು. ನೋಡ್ರಿ, ಈ ವಾರಕರಿ ಸಂಪ್ರದಾಯದ ಪಾಯ ಹಾಕಿರುವಂತಹ ಜ್ಞಾನೇಶ್ವರ ಮಹಾರಾಜರು ಕೂಡ ಕೇವಲ 22 ವಯಸ್ಸಿನಲ್ಲಿ ಅವರು ಸಮಾಧಿ ತಗೋಬೇಕಾಗ್ತದೆ. ಕೇವಲ 22. ಅವರು ಹೇಳಿದ್ರು, ನಾನು ಬಂದಿರುವಂತಹ ಕಾರ್ಯ ಮುಗೀತು. ಆದ್ರೆ ನಾವು ವಿಚಾರ ಮಾಡ್ತಾ ಇದ್ದೀವಿ, ಇನ್ನು ಹರೆ ವಯಸ್ಸು, ಇನ್ನು ಮದುವೆ ಆಗಬೇಕು, ಮಕ್ಕಳಾಗಬೇಕು, ಸಂಸಾರದ ಅನುಭವ ಇಲ್ಲ, ಇನ್ನು ಜೀವನ ಮಾಡಬೇಕು, ಈಗ ಸಮಾಧಿ ತಗೊಂಡ್ರೆ ಹೆಂಗ್ರಿ? ಮತ್ತ ಅವ್ರಿ ಸಮಾಧಿಗೆ ನಿಶ್ಚಯ ಮಾಡ್ಬೇಕಂದ್ರೆ ಜ್ಞಾನೇಶ್ವರ ಮಹಾರಾಜರು 22 ವಯಸ್ಸೊಳಗ ಎಲ್ಲಾ ಮುಗಿಸಿದ್ರೇನು, ಎಲ್ಲಾ ಅನುಭವ ಅವಾಗ ಬಂದ್ಬಿಟ್ಟಿತ್ತು ಅವರಿಗೆ. ಯಾವಾಗ ನಾವು ಹೇಳ್ತೀವಿ, 16ನೇ ವಯಸ್ಸು ಮನುಷ್ಯನಿಗೆ ಬಹಳ ಕಠಿಣ ಹೋಗತ್ರಿ. ಹರೇ ವಯಸ್ಸು ನೋಡ್ರಿ, 16ನೇ ವಯಸ್ಸು. ಮರಾಠಿ ಒಳಗೆ ಹೇಳ್ತಾರ, 16व्या वर्षाचं धोक्याचं ಅಂತಾರ. 16वा ವರ್ಷ धोक्याचं असतंय का? 16व्या ವರ್ಷ खरंच धोक्याचं असतंय. ಮನುಷ್ಯ ಜನ್ಮಾಲ धोक्याचं असतंय. 16व्या ವರ್ಷ ಮನುಷ್ಯ ಜನ್ಮಾಲ धोक्याचं असतंय आणि इतरे प्राणींना नव्हे. ऐका, 16ನೇ ವರ್ಷ ಬಹಳ ಕಠಿಣ ಹೋಗತ್ರಿ. ಹರೆ ವಯಸ್ಸ, ಏನಾದ್ರು ತಪ್ಪುಗಳು ಆಗ್ತಿರ್ತಾವ ಅಂತ ನಾವು ಹೇಳ್ತಿರ್ತೇವೆ.
ಈ ಮನುಷ್ಯ ಜನ್ಮ ಹೆಂಗಿತ್ತಂದ್ರ 16ನೇ ವಯಸ್ಸಕ್ಕೆ ಕೆಡ್ತಾನ. ಇದು ದಾಟಿ ಬರೋದು ಬಹಳ ಕಷ್ಟ ಐತಿ, ಇಲ್ಲಿ ತ್ರಾಸ ಬಹಳ ಆಗತ್ತೆ. ಎಲ್ಲಿ ತನಕ? 25ನೇ ವಯಸ್ಸು ಆಗೋ ತನಕ, ಮದುವೆಗೆ ಬರೋ ತನಕ. ಸ್ವಲ್ಪ ಇತಿಹಾಸ ತಗೊಂಡ್ ನೋಡ್ರಿ. ಇದ 16ನೇ ವಯಸ್ಸಿನೊಳಗ ಆದ್ಯ ಗುರು ಶಂಕರಾಚಾರ್ಯರು ಭಗವದ್ಗೀತೆಗೆ ಭಾಷ್ಯವನ್ನು ಬರೆದ್ರು. ಯಾರು? ಶಂಕರಾಚಾರ್ಯರು. ವಯಸ್ಸು ಎಷ್ಟಿತ್ರಿ? ಮತ್ತ ಅವ್ರು ಸಾಧನೆ ಮಾಡ್ಲಿಲ್ಲ, ಮತ್ ನಮಗೇನ್ ದಾಡಿ ಆಗೈತಿ? ನಮಗೇನ್ ದಾಡಿ ಆಗೈತಿ? ಇದ 16ನೇ ವಯಸ್ಸಿನೊಳಗ ಆಳಂದಿ ನಿವಾಸಿ ಶ್ರೀ ಸಂತ ಜ್ಞಾನೇಶ್ವರ ಮಹಾರಾಜರು ಭಗವದ್ಗೀತೆಗೆ ಟೀಕೆ ಬರೆದ್ರು. ಅದಕ್ಕೆ ಜ್ಞಾನೇಶ್ವರಿ ಅಂತ ಹೆಸರು ಕೊಟ್ಟರು. ಹಂಗಲ್ಲ, ಇದು ಐಶ್ವರ್ಯವತಿ ಜ್ಞಾನೇಶ್ವರಿ ಅಂತ ಕೊಟ್ಟರು. ಎಷ್ಟನೇ ವಯಸ್ಸಿನಾಗ ಬರೆದ್ರು? 16ನೇ ವಯಸ್ಸಿನೊಳಗ. ಮತ್ ನಾವ್ ಏನ್ ಮಾಡಾಕುಂತೀವಿ 16ನೇ ವಯಸ್ಸಿನೊಳಗ? ನಾವೇನ್ ಮಾಡಾಕುಂತೀವಿ? ನಾವು ಸಾಧನೆ ಮಾಡಬಾರ್ದು? ಹೋಗ್ಲಿ. ಇದ 16ನೇ ವಯಸ್ಸಿನೊಳಗ ಹಿಂದವಿ ಸ್ವರಾಜ್ಯ ಸಂಸ್ಥಾಪಕ ಶ್ರೀ ಛತ್ರಪತಿ ಶಿವಾಜಿ ಮಹಾರಾಜರು ಯುದ್ಧ ಯವನರಿಗೆ, ಮೊಘಲರಿಗೆ ಅಟ್ಟಾಡಿಸಿ ಹೊಡಿಸಿ ತೋರಣಗಡ ಕಿಲ್ಲಾ ಗೆದ್ದುಕೊಂಡು ದೇಶಕ್ಕೆ ಸಮರ್ಪಣೆ ಮಾಡಿದ್ರು. ಮತ್ತೆ 16ನೇ ವಯಸ್ಸಿಗೆ ಅಂದ್ರೆ ಅಂತ ಶೂರವರಿ ಕೆಲಸ ಮಾಡ್ಬೇಕಂದ್ರ ನಮ್ ಕಡೆ ಸಾಧ್ಯ ಇಲ್ಲೇನ್ರಿ? ನಮ್ಮ ಕಡೆನೂ ಸಾಧ್ಯ ಐತಿ. ನಾವು ಜ್ಞಾನೇಶ್ವರಿ ಬರಿಬಹುದು, ನಾವು ಯುದ್ಧ ಮಾಡಬಹುದು, ನಾವು ಭಗವದ್ಗೀತೆ ಮೇಲೆ ಭಾಷ್ಯ ಬರಿಬಹುದು. ಆದ್ರೆ ಏನ್ ಮಾಡ್ಬೇಕು? ಮನ್ಯಾಗ ತಂದೆ ತಾಯಿ ಸಂಸ್ಕಾರ ಮಕ್ಕಳಿಗೆ ಸರಿ ಇಲ್ಲ. ಕೇಳಾಕ ಕಹಿ ಇರಬೇಕು. ಕೇಳಾಕ ನಿಮ್ಗೆ ಕಹಿ ಅನ್ಸ್ಬೋದು, ಆದ್ರೆ ಸತ್ಯ, ಕಲಿಯುಗ ಸತ್ಯ ಐತಿ. ನಾವು ಸಂಸ್ಕೃತಿ ಕಲಿಸ್ತಾ ಇಲ್ಲ. ನಾವು ಏನ್ ಮಾಡಬಹುದು? ಖಾಲಿ ಶಿಕ್ಷಣ ಅಷ್ಟ ಕಲ್ಸಾಕುಂತೇವೆ, ಸಂಸ್ಕೃತಿ ಇಲ್ಲ. ನಮಗೂ ಅನಿಸ್ತೈತಿ ನಮ್ಮ ಹೊಟ್ಯಾಗ ಜ್ಞಾನೇಶ್ವರ ಮಹಾರಾಜರು ಹುಟ್ಟಬೇಕು. ನಮಗೂ ಅನಿಸ್ತೈತಿ ನಮ್ಮ ಹೊಟ್ಯಾಗ ಛತ್ರಪತಿ ಶಿವಾಜಿ ಮಹಾರಾಜರು ಹುಟ್ಟಬೇಕು. ನಮಗೂ ಅನಿಸ್ತೈತಿ ನಮ್ಮ ಹೊಟ್ಯಾಗ ಶಂಕರಾಚಾರ್ಯರು ಹುಟ್ಟಬೇಕು. ಆದ್ರೆ ಏನ್ ಮಾಡ್ಬೇಕು? ಛತ್ರಪತಿ ಶಿವಾಜಿ ಮಹಾರಾಜ ಹುಟ್ಟಬೇಕಂದ್ರ ಮೊದಲ ಆಕಿ ತಾಯಿ ಜೀಜಾಯಿ ಬರ್ಬೇಕಲ್ಲ. ಜಗದ್ಗುರು ತುಕೋಬರಾಯರು ಹುಟ್ಟಬೇಕಂದ್ರ ಆಕಿ ತಾಯಿ ನಮ್ಮ ಕನಕಾಯಿ ಬರ್ಬೇಕಲ್ಲ. ಈಗಲೂ ಎಲ್ಲರೂ ಹೇಳ್ತೇವೆ, ನಾಮದೇವ್ ಮಹಾರಾಜರು ಹುಟ್ಟಬೇಕಂದ್ರ ಆಕಿ ತಾಯಿ ಅಲ್ಲಿ ಬರ್ಬೇಕಲ್ಲ, ಹುಟ್ಟಬೇಕಲ್ಲ. ಜರೂರ್ ಈ ತಾಯಂದ್ರಿಗೂ ಕೂಡ ಜಿಜಾಯಿ ಆಗಬಹುದು, ಈ ತಾಯಂದ್ರಿಗೂ ಕೂಡ ಕನಕಾಯಿ ಆಗಬಹುದು. ಆದ್ರ ಆಗಿನ ಜಿಜಾಯಿ ಛತ್ರಪತಿ ಶಿವಾಜಿ ಮಹಾರಾಜರಿಗೆ ದೇಶ ಕಾಯ್ಲಿಕ್ಕೆ ಕೈಯಾಗ ಏನ್ ಕೊಟ್ಲು? ತಲವಾರ್ ಕೊಟ್ಲು. ಯುದ್ಧ ಸಾರು, ನನ್ನ ದೇಶ ಉಳಿಸು, ನನ್ನ ಹಿಂದೂ ಸಾಮ್ರಾಜ್ಯ ಉಳಿಸು ಅಂತ ತಲವಾರ್ ಕೊಟ್ಲು. ಆದ್ರ ಈಗಲೂ ಜಿಜಾಬಾಯಿ ಅದಾಳ. ಕಲಿಯುಗದೊಳಗನು ಈಗಲೂ ಜಿಜಾಬಾಯಿ ಅದಾಳ. ಆಕಿ ಆಸೆ ಪಡ್ತಾಳ, ಛತ್ರಪತಿ ಶಿವಾಜಿ ಮಹಾರಾಜ ಹುಟ್ಟಬೇಕಂತ ಆಸೆ ಮಾಡ್ತಾಳ. ಆದ್ರೆ ಈ ಆಗಿನ ಜಿಜಾಯಿ ಕೈಯಾಗ ತಲವಾರ್ ಕೊಟ್ಲು, ಈಗಿನ ಜಿಜಾಯಿ ತನ್ನ ಮಕ್ಕಳಿಗೆ ಮೊಬೈಲ್ ಕೊಟ್ಟಾಗ ಬಾಯಾಗ ತುರುಕಾಕೊಂತಾಳ.
ಆಗಿನ ಜಿಜಾಯಿ ಏನ್ ಮಾಡಿದ್ರಿ? ತಲವಾರ್ ಕೊಟ್ರು. ಈಗಿನ ಜಿಜಾಯಿ ಮೊಬೈಲ್ ಕೊಡವಂತಲ್ಲ. ಆಗಿನ ಜಿಜಾಯಿ ಕನಕಾಯಿ ಏನ್ ಮಾಡಿದ್ಲು? ತುಕೋಬರಾಯರಿಗೆ ಭಕ್ತಿ ಕಳಿಸಿದ್ಲು. ರಾಮಾಯಣ ಹೇಳ್ತಿದ್ಲು. ಗರ್ಭಾವಸ್ಥೆಯಲ್ಲಿದ್ದಾಗ ರಾಮಾಯಣ ಮಹಾಭಾರತ ಓದಿ ಹೇಳ್ತಿದ್ರು. ಅಂತ ಶೂರ ವೀರ ಪುತ್ರ ಜನ್ಮ ಮಾಡ್ತಿದ್ರು. ಈಗ ಎಂಥ ಗರ್ಭವತಿ ಆದ್ರೆ ಹೆಣ್ಮಕ್ಳು ತಪ್ಪು ತಿಳ್ಕೊಳಕ್ ಹೋಗ್ಬೇಡ್ರಿ, ನಮ್ಮ ರೀತಿನ ಬೇರೆ ಐತಿ. ನೀವು ಹೆಂಗ ಗರ್ಭವತಿ ಇದ್ದಾಗ ನೀವು ಯಾವ ರೀತಿ ಆಚರಣೆ ಮಾಡ್ತಿರಲ್ಲ, ಅಂತಾವ ಮಕ್ಳ ಜನ್ಮಕ್ಕೆ ಬರ್ತಾವ, ಅಂತಾವ ಮಕ್ಳ ಜನ್ಮಕ್ಕೆ. ಹಂಗ ಜನ್ಮ ಮತ್ತು ಮರಣ ಯಾರ ಕೈಯಾಗಿರ್ತಾರಲ್ಲ ಅವ್ರಿಗೆ ಸಂತರು ಅಂತ ಕರೀತಾರ. ಅವ್ರ ಜನ್ಮಕ್ಕೆ ಬರ್ತಾರ. ಮತ್ತೆ ಬೇಡಂದಾಗ ಮನುಷ್ಯರ ತರ ಕಾಣ್ತಾರ. ಸಂತನವತಿ ಜಗ ಮಾಡತ್ಯಾ ಸಾರಿಕೆ, ಮಾಡತ್ಯಾ ಸಾರಿಕೆ. ಲಕ್ಷ್ಯ ಕೊಟ್ಟು ಕೇಳು. ಸಂತರ ಪರಿಸ್ಥಿತಿ ಹೆಂಗಿರ್ತೈತಂದ್ರೆ, ಸಾಧು ಸಂತರು ಹೆಂಗಿರ್ತಾರಂದ್ರೆ ಮನುಷ್ಯರ ತರ ಕಾಣ್ತಾರೆ, ದೈವಿ ಶಕ್ತಿ ಇರತ್ತ. ಹಂಗ ಮಹಾರಾಷ್ಟ್ರದಲ್ಲಿ ಒಂದು ಕೇಂದೂರ್ ಅನ್ನೋ ಊರಿತ್ತು. ಸ್ವಲ್ಪ ಶಾಂತ, ಇನ್ನೂ ಒಂದು ಅರ್ಧ ತಾಸು ಟೈಮ್ ಕೊಟ್ರೆ. ಕಾನೂನು ಪಾಠಗಳು ಒಬ್ಬ ಸಂತರಿದ್ರು. ಆ ಕಾನೂನು ಪಾಠ ಹೆಂಗಿದ್ರು ಅಂದ್ರೆ ಸಾಮಾನ್ಯರ ತರ ಇದ್ರು. ಅದೇ ವೇದ ಪುರಾಣಗಳನ್ನು ಕಲಿಸ್ಕೊಂಡವರು ಇದ್ರು. ವೇದ ಪುರಾಣವನ್ನು ಭಾಷೆ ಮಾಡ್ತಿದ್ರು. ಆದರೆ ಅವರಿಗೆ ಭೇಟಿಯಾಗಲಿಕ್ಕೆ ಕಾಶಿಯಿಂದ ಪಂಡಿತರು ಬಂದ್ರು. ಅವರಿಂದ ನಾನು ಕಲಿಬೇಕು ಕಲಿಬೇಕು ಅಂತ. ಆದ್ರೆ ಅವ್ರ ಕೇಂದೂರ್ ಅನ್ನೋ ಊರಿಗೆ ಬರ್ಬೇಕಾದ್ರೆ ಕಾನೋ ಪಾಠಕರು ಅಲ್ಲಿ ವೇದಾಭ್ಯಾಸ ಮಾಡ್ತಿರ್ಲಿಲ್ಲ, ಸಣ್ಣ ಹುಡುಗರ ಜೊತೆ ಆಟ ಆಡ್ತಿದ್ರು. ಇದನ್ನು ನೋಡಿ ಕಾಶಿಯ ಪಂಡಿತರು, ನಾನು ಕಾಶಿಯಿಂದ ಅಷ್ಟು ದೂರಿಂದ ಇವ್ರಿಗೆ ಭೇಟಿ ಆಗ್ಲಿಕ್ಕೆ ನಾನು ಬಂದೆ, ಆದ್ರೆ ಇವರು ಸಾಧು ಸಂತರ ನಾನ್ ದರ್ಶನಕ್ಕೆ ಬಂದೆ, ಇವರಿಂದ ಏನಾದ್ರೂ ನಾನು ತಿಳ್ಕೊಬೇಕು ಬಂದೆ, ಇವರು ವೇದಾಭ್ಯಾಸ ಮಾಡ್ತಿರ್ಬೇಕಂತ ನಾನ್ ತಿಳ್ಕೊಂಡ್ ಬಂದೆ, ಇವ್ರು ನೋಡಿದ್ರೆ ಸಣ್ಣ ಹುಡುಗರ ಜೊತೆ ಆಡಾಕ್ ಕುಂತಾರ, ಬ್ಯಾಡಪ್ಪ ಅಂತ ಅಲ್ಲೇ ಕೈ ಮುಗಿದ್ರು, ಹೊಂಟ್ ಹೋದ್ರು. ಹೊರಡಬೇಕಾದ್ರೆ ಕಾನೋ ಪಾಠಕ್ ಒದ್ರಿದ್ರು, ಯಾಕ್ರಿ ಸಂತ್ರ ಹಂಗ ಹೊಂಟ್ರಲ್ಲ, ಏನಿಲ್ಲ ಬಿಡ್ರಿ, ಬಂದಿದ್ ಕೆಲಸ ಆತ ಹಂಗ ಹೊಂಟೆ ಅಂದ್ರು. ಅವಾಗ ಕಾನೋ ಪಾಠ ಕೇಳಿದ್ರು, ಇಲ್ಲ ಏನ ಕೆಲಸ ತಗೊಂಡ ಬಂದಿದ್ರಿ ಏನ್ ಹೇಳ್ರಿ, ನಾನು ಅಷ್ಟು ದೂರ ಕಾಶಿಯಿಂದ ಏನಾದ್ರೂ ನಿಮ್ ಕಡೆ ತಿಳ್ಕೊಬೇಕಂತ ನಾನು ಬಂದೆ, ದೊಡ್ಡ ಸಾಧು ಸಂತರು ಇರ್ಬೋದು ನಾನು ಬಂದೆ, ನೀವು ನೋಡಿದ್ರ ಸಣ್ಣ ಹುಡುಗರ ಜೊತೆ ಆಡ್ಕೊಂಡ್ ಕುಂತೀರಿ, ನಿಮ್ ಕಡೆ ನಾನು ವೇದಾಭ್ಯಾಸ ಏನ್ ಕಲೀಲೆ, ನಾ ಬಂದಿದ್ದ ಕೆಲಸ ಮುಗೀತು, ನಾ ಹೋಗ್ತೀನಿ ಅಂದ್ರು. ಅವಾಗ ನಾನು ಸಣ್ಣ ಹುಡುಗರ ಜೊತೆ ಆಡಾಕುಂತ ನಿಮ್ಗೆ ತ್ರಾಸ ಆಗತ್ತೇನು, ಆಯ್ತು ಈ ಹುಡುಗರು ನಿಮ್ಗೆ ತ್ರಾಸ ಮಾಡೋ ಅಂತವಲ್ಲ, ಬ್ಯಾಡ ಅಂದ್ರೆ ಇಲ್ಲೇ ಬಾವಿ ಐತಿ, ಆ 4-5 ಹುಡುಗರಿಗೆ ತಗೊಂಡು ಬಾವ್ಯಾಗ ಹಾಕಿ ಬಿಟ್ರು. ಯಾರು? ಕಾನೋ ಪಾಠ. ಆ 4-5 ಹುಡುಗರು ಬಾವ್ಯಾಗ ಹಾಕ್ಬಿಟ್ರು. ಈಗ ಬರ್ತೀರಿ ನನ್ನ ಕಡೆ ವೇದಾಭ್ಯಾಸ ತಗೊಳಕ ಅಂತ ಕೇಳಿದ್ರು. ಅವಾಗ ಬರ್ರಿ ನಿಮ್ಮ ಆತಿಥ್ಯ ಮಾಡ್ತೀನಿ, ನಿಮ್ಮ ನಮ್ಮ ಮನ್ಯಾಗ ಊಟ ಮಾಡ್ರಂತ ಅಂತ ಹೇಳಿದ್ರು. ಅವಾಗ ಕಾಶಿಯ ಪಂಡಿತ್ ಹೇಳ್ದ, ಏನ್ ಮನುಷ್ಯ ಆದ್ರೆ ಏನದಿರಿ, ವಿದ್ಯುತ್ 4-5 ಮಕ್ಕಳಿಗೆ ಬಾವ್ಯಾಗ ಹಾಕಿದ್ರಿ, ಆ ಹುಡುಗರು ಸತ್ ಹೋದ್ವು, ನಿನ್ನ ಮನ್ಯಾಗ ಸೂತ್ಕ ಬಂತು, ಸೂತ್ಕದ ಮನ್ಯಾಗ ನಾವು ಪಂಡಿತರು ಉಣ್ಣಂಗಿಲ್ಲ ಅಂದ್ರು. ಹೌದಾ, ನಮ್ಮ ಮನೆ ಕಾಲಿಡಂಗಿಲ್ಲ, ಸೂತ್ಕ ಹತ್ತ, ಹಂಗಂದ್ರ ಆ ಬಾವ್ಯಾಗ ನಾವು 5 ಮಕ್ಳಿಗೆ ಕರ್ಕೊಂಡ್ ಬರ್ತೀನಿ, ಅವಾಗ್ರ ಬರ್ತೀನಿ ನನ್ನ ಕಡೆ ಅಂದ್ರು. ಕಾನೋ ಪಾಠಕ್ ಬಾವ್ಯಾಗ ಜಿಗಿದ್ರು, 5 ಮಕ್ಕಳನ್ನು ಜೀವಂತ ಹೊರ ತೆಗೆದ್ರು.
ಈ ದೃಶ್ಯ ನೋಡಿ ಆ ಕಾಶಿಯ ಪಂಡಿತ ಸಾಷ್ಟಾಂಗ ಹೇಕಾರಿ ದಂಡವತ, ಸಾಷ್ಟಾಂಗ ಹೇಕಾರಿ. 15 ನಿಮಿಷ ಮುಗಿಸ್ತೀನಿ, ಟೈಮ್ ಕೊಡ್ರಿ. ಶ್ರೀ ಸಂತಾಚಿಯ ಮಾತಾ ಚರಣಾವರಿ. ಸಾಷ್ಟಾಂಗ ಹೇಕಾರಿ ದಂಡವತ, ಸಾಷ್ಟಾಂಗ ಹೇಕಾರಿ. ಕಾಶಿಯಿಂದ ಬಂದ ಪಂಡಿತ ಕಾನೋ ಪಾಠಕರು ನೋಡಿ ಹಿಂದ್ರು ಅಂತಿದ್ದ. ಆದ್ರೆ ಒಳಗಿನ ದೈವಿ ಶಕ್ತಿ ನೋಡಿ ಏನ್ ಮಾಡಾರಿ? ಸಾಷ್ಟಾಂಗ ಹೇ ಕರಿ ದಂಡವತ್ ಶ್ರೀ ಸಂತಾಚಿಯ ಮಾತಾ ಚರಣಾವರಿ, ಸಾಷ್ಟಾಂಗ ಹೇ ಕರಿ ದಂಡವತ್. ಅಂತಹ ತುಕೋಬರಾಯರು ಇವತ್ತು ಮನುಷ್ಯ ರೂಪವಾಗಿ ಬಂತು ಆ ಭಗವಾನ್ ಪಾಂಡುರಂಗನ ಸಾಧನೆ ಮಾಡಿ ಇಲ್ಲಿ ಮಾಗಣಿ ಮಾಡ್ತಾ ಇದ್ದಾರೆ. ವಾಸ್ತವಿಕ ವ್ಯವಹಾರದಲ್ಲಿ ಯಾರು ಯಾರ ಕಡೆ ಮಾಗಣಿ ಮಾಡಬಾರ್ದು, ಯಾರು ಯಾರ ಕಡೆ ಕೈ ಚಾಚಬಾರ್ದು. ಯಾರು ಕೈ ಚಾಚ್ತಾರಲ್ಲ, ಸಮಾಜ ಅವರಿಗೆ ಬಹಳ ಅಪಹಾಸ್ಯದಿಂದ ನೋಡ್ತೈತಿ. ನೀವು ದುಡಿದು ತಿನ್ರಿ, ಯಾರ ಕಡೆ ಕೇಳಕ್ ಹೋದ್ರ ಸಮಾಜ ಸೇರಿಸ್ಕೊಳಂಗಿಲ್ಲ. ಮತ್ತೆ ಕೇಳೋದು ಬಂದ್ರ ಆ ಭಗವಾನ್ ಪರಮಾತ್ಮನಿಗೂ ಕೂಡ ಹಿಡ್ಸಂಗಿಲ್ಲ. ಅಭಂಗ ರೂಪಿ ಇಲ್ಲಿ ಸಾಕ್ಷಿ ಇದೆ. काही न मागणे कोणासी, तोची आवडे देवासी. ಆ ಭಗವಾನ ಪಾಂಡುರಂಗನ ಕಡೆ ಕೇಳೋದ್ ಬಂದ್ರ ಅವನಿಗೂ ಇಷ್ಟ ಆಗಂಗಿಲ್ಲ. ಅವನ ಕಡೆ ಕೇಳ್ಬೇಕಂದ್ರ ಪ್ರಪಂಚದ ವಸ್ತು ಕೇಳಿದ್ರೆ ಅವ್ನಿಗೆ ಇಷ್ಟ ಆಗಂಗಿಲ್ಲ, ಪರಮಾರ್ಥದ ವಸ್ತು ಕೇಳಬೇಕಾಗತ್ತ. ಜಗದ್ಗುರು ತುಕೋಬರಾಯರು ಪ್ರಪಂಚದ ವಸ್ತು ಯಾವತ್ತೂ ಕೇಳಿಲ್ಲ, ಪರಮಾರ್ಥದ ವಸ್ತು ಕೇಳಿದ್ರು. ಏನು ಕೇಳಿದ್ರು? ಅಭಂಗದ ಪ್ರಥಮ ಚರಣದಲ್ಲಿ ತುಕೋಬರಾಯರು ಹೇಳ್ತಾರೆ, हेची दान देगा देवा, तुझ विसर न व्हावा, गुण गाईन आवडी हेची माझी सर्व जोडी. ಜಗದ್ಗುರು ತುಕೋಬರಾಯರು ಇಲ್ಲಿ ಕೇಳ್ತಾ ಇದ್ದಾರೆ ನಿಜ. ಆದ್ರೆ ಕೊಡೋನ್ ಕಡೆನೂ ಅಷ್ಟ ಸಾಮರ್ಥ್ಯ ಇರಬೇಕು, ಕೇಳೋನ್ ಕಡೆನೂ ಅಷ್ಟ ಸಾಮರ್ಥ್ಯ ಇರಬೇಕು. ಆದ್ರೆ ಕೊಡೋನ್ ಕಡೆ ಎಂತ ಸಾಮರ್ಥ್ಯ ಇರ್ಬೇಕ್ರಿ? ಒಂದು ಶ್ರೀಮಂತಿ ಇರಬೇಕು, ಎರಡು ಉದಾರತ ಇರಬೇಕು, ಮೂರು ಸಾಮರ್ಥ್ಯನೇ ಇರಬೇಕು. ಅಷ್ಟೇ ಅಲ್ಲ, ಸ್ವತಂತ್ರನೂ ಬೇಕು. ಕೊಡೋನ್ ಕಡೆ ದಾತ ಅನ್ಕೊಂಡು ಏನ್ ಬೇಕು? ಶ್ರೀಮಂತಿ ಇರ್ಬೇಕು ಕೊಡೋನ್ ಕಡೆ. ಎರಡನೇದ್ದು ಉದಾರತ ಬೇಕು, ಮೂರನೇದ್ದು ಸ್ವಾತಂತ್ರ್ಯನೂ ಬೇಕಾಗತ್ತ. ಯಾಕೆ ನಮ್ಮ ಪಾಂಡುರಂಗ ಪರಮಾತ್ಮನ ಶ್ರೀಮಂತಿ ಇಲ್ಲೇನ್ರಿ? ಕೆಲವೊಬ್ಬರ ಕಡೆ ಶ್ರೀಮಂತಿ ಇರುತ್ತ, ಕೊಡೋ ಉದಾರತ ಇರಂಗಿಲ್ಲ. ಕೆಲವೊಬ್ಬರ ಕಡೆ ಉದಾರತ ಇರುತ್ತ, ಆದ್ರೆ ಶ್ರೀಮಂತ ಇರಂಗಿಲ್ಲ. ಕೆಲವೊಬ್ಬರ ಕಡೆ ಶ್ರೀಮಂತಿ ಮತ್ತು ಉದಾರತ ಇರುತ್ತ, ಆದ್ರೆ ಸ್ವಾತಂತ್ರ್ಯ ಇರೋದಿಲ್ಲ. ಇಂಥ ವ್ಯಕ್ತಿಗಳು ಸಮಾಜದೊಳಗ ಅದಾರ. ಶ್ರೀಮಂತಿ ಅದಾರ, ಬರ್ರಿ ಮದಿಹಾಳದಾಗ ದಿಂಡಿ ನಡೆದೈತಿ, ಏನಾದ್ರೂ ಪಟ್ಟಿ ಕೊಡ್ರಿ, ಊರಿನ ಸಾವುಕಾರ ಶ್ರೀಮಂತಿ ಐತಿ, ಆದ್ರ ಕೊಡೋ ಉದಾರತೆ ಇಲ್ಲ. ಮುಂಜಾನೆ ಬಂದ್ಬಿಟ್ರಿ ಪಟ್ಟಿ ಕೇಳಾಕ, ತಗೋರಿ 11 ರೂಪಾಯಿ ಬರ್ಕೊಂಡು ಹೋಗ್ರಿ ಅಂತಾನ.
ಶ್ರೀಮಂತಿ ಐತಿ, ಕೊಡೋ ಉದಾರತ ಇಲ್ಲ. ಕೆಲವೊಬ್ಬರ ಕಡೆ ಶ್ರೀಮಂತಿನ ಐತಿ, ಉದಾರತನ ಇತ್ತು, ಆದ್ರ ಕೊಡೋ ಸ್ವಾತಂತ್ರ್ಯ ಅವ್ರ ಕಡೆ ಇಲ್ಲ. ಇನ್ನೊಂದು ಮನ್ಯಾಗ ಹೋದ್ರಿ, ಸಾವ್ಕಾರ ಎಷ್ಟು ಬೇಕಷ್ಟು ಪಟ್ಟಿ ಬರ್ಕೋರಿ ಅಂದ. ಇವರು ಬರಬ್ಬರಿ ಹಿಂಗ್ ಹೇಳ ಅಂದ್ಕೊಳ್ಳಿ 25,000 ರೂಪಾಯಿ ಹಾಕೇ ಬಿಟ್ರು. 25,000 ಹಾಕಿ ಕೈಯಾಗ ಕೊಟ್ರು. ಅವನಂದ, ನಾ ಶ್ರೀಮಂತ ಇರ್ಬೋದು, ನನ್ನ ಕಡೆ ಉದಾರತನೂ ಐತಿ, ಏನ್ ಮಾಡ್ಲಿ, ಟ್ರಿಜರಿ ಚಾವಿ ನನ್ನ ಕೈಯಾಗಿಲ್ಲ, ನನ್ನ ಹೆಂಡತಿ ಕೈಯಾಗೈತಿ, ಅಕ್ಕಿ ಹೋಗಿ ತವ್ರ ಮನ್ಯಾಗ ಕುಂತಾಳ ಅಂದ. ಏನಂದ್ರು? ಶ್ರೀಮಂತಿ ಇದೆ, ಉದಾರತ ಇದೆ, ಕೊಡ್ಬೇಕನ್ನೋದು, ಆದ್ರೆ ಸ್ವಾತಂತ್ರ್ಯ ಇಲ್ಲ. ಇನ್ನೊಬ್ಬನ ಕಡೆ ಕೊಡ್ಬೇಕನ್ನಿಸ್ತೈತಿ, ಆದ್ರೆ ಏನ್ ಮಾಡ್ಬೇಕು, ಝೋಪಡ್ಯಾಗ ವಾಸನೆ ಮಾಡ ಅಂತನ, ಬಹಳ ಸಂತರ ಸೇವೆ ಮಾಡ್ತಾನ. ಇಂಥವ್ರು ಸಮಾಜದೊಳಗದಾರ. ಅಂತ ಪ್ರಸಂಗ ಆ ಪಾಂಡುರಂಗನ ಕಡೆ ಇಲ್ಲೇನ್ರಿ? ಶ್ರೀಮಂತಿ ಇಲ್ಲ ನಮ್ ಕಡೆ? ಶ್ರೀಮಂತಿ ಐತಿ. ಹೆಂಗಂದ್ರ ಇಡೀ ಲಕ್ಷ್ಮಿ ಎಲ್ಲಾರ ಮನ್ಯಾಗ ಅದಾಳ. ನಾವು ಎಲ್ಲಿ ಬೆನ್ನ ಹತ್ತೀವಿ? ಲಕ್ಷ್ಮಿಗ್ ಬೆನ್ನ ಹತ್ತೀವಿ. ಆದ್ರೆ ಇಡೀ ಜಗತ್ತಿಗೆ ಸಂಭಾಳಿಸುವ ಲಕ್ಷ್ಮಿ ಎಲ್ಲಿ ಕುಂತಾಳ? ಅವನ ಕಾಲಿನ ಬುಡಕ್ಕೆ ಸೇವೆ ಮಾಡ್ಕೊಂತಾಳ. ಮತ್ತ ಅವನ ಶ್ರೀಮಂತಿ ಕಡಿಮೆ ಐತೇನ್ರಿ? ಅವನ ಶ್ರೀಮಂತಿ ಅದಾನ. ಯಾರ್ಯಾರಿಗೆ ಏನೇನು ಕೊಟ್ಟಿಲ್ಲ? ಯಶೆ ಥೋರವಿಲ ಮಾರುತಿ, ವಿಭೀಷಣ ಕೇಲ ಲಂಕಾಪತಿ, ಔದಾರ್ಯ ದೇವುನಿ ಕರ್ಣ ಹಾತಿ, ಜ್ಞಾನ ಉಪದೇಶಿಲ ಚತುರಾನನ. ಯಶ ವಿಜಯ ಅನ್ನೋ ಪದವಿ ಯಾರು ಕೊಟ್ಟ? ಮಾರುತಿರಾಯನ ಕೊಟ್ಟ. ಅವ್ರಿಗೆ ಯಾವಾಗಲೂ ಸೋಲೇ ಇಲ್ಲ. ಅಂತ ಪದವಿ ಅವ್ನು ಕೊಡ್ಬೇಕಾದ್ರೆ ಅವ್ನು ಶ್ರೀಮಂತ ಅದಾನ, ಆ ಶ್ರೀಮಂತ ಅದಾನ. ವಿಭೀಷಣ ಕೇಲ ಲಂಕಾಪತಿ, ಶ್ರೀ ರಾಜತ್ವ ಅನ್ನೋ ಪದವಿ. ಇನ್ನು ರಾವಣ ಇರಬೇಕಾದ್ರೆ ಆಗಲೇ ವಿಭೀಷಣಿಗೆ ಏನ್ ಮಾಡ್ಬಿಟ್ಟ? ಲಂಕಾಧಿಪತಿ ಮಾಡೇ ಬಿಟ್ಟ. ಅಂತ ಅವನ ಕಡೆ ಐತಿ, ಔದಾರ್ಯ ಐತಿ. ಅಷ್ಟ ಅಲ್ಲ, ದಾನ ಶೂರ ಅನ್ನೋ ಪದವಿ ಕರ್ಣನಿಗೆ ಕೊಟ್ಟ, ಜ್ಞಾನ ಅನ್ನೋ ಪದವಿ ನಾಲ್ಕು ಮುಖದವನಿಗೆ ಅಂದ್ರೆ ಬ್ರಹ್ಮನಿಗೆ ಕೊಟ್ಟ. ಅಂತ ಉದಾರತ ಅದನ, ಅವ ಶ್ರೀಮಂತಿ ಅದನ. ಅಷ್ಟ ಅಲ್ಲ, ಉಪಮನ್ಯು ಒಂದ ಲೋಟ ತಾಯಿಗೆ ಹಾಲು ಕೇಳ್ದ. ಒಂದ ಲೋಟ ಕೇಳಿದಕ್ಕ, ಭಕ್ತಿ ಮಾಡಿ ಹಾಲು ಕೇಳಿದಕ್ಕ ನಮ್ಮ ಪಾಂಡುರಂಗ ಪರಮಾತ್ಮ ಆ ಹಾಲಿನ ಸಾಗರ ನಾವು ಕೊಟ್ಟು ಬಿಟ್ಟ. ಉಪಮನ್ಯು कारणे कैसी धावसी लवलाही, पाजी प्रेम पाना क्षीर सागरीचे ठाई. ಅಂತ ದಯಾಳು ಅವ ಪರಮಾತ್ಮ, ಅಂತ ದಯಾಳನ. ಅಷ್ಟಲ್ಲ, मुठी भर पोये, ಹಿಡಿ ಅವಲಕ್ಕಿ ತಗೊಂಡು ಸುಧಾಮ ಎಲ್ಲಿ ಭೇಟಿಯಾಗ ಬಂದ? ದ್ವಾರಕಾಕ್ ಬಂದ ಕೃಷ್ಣನ ಭೇಟಿ ಆಗ್ಲಿಕ್ಕೆ. ಆದ್ರ ಆ ಹಿಡಿ ಅವಲಕ್ಕಿ ಕಡೆ ನೋಡ್ದ ಕೃಷ್ಣ? ಇಲ್ಲ, ಅವನು ಶುದ್ಧ ಭಾವ ನೋಡ್ದ, ಅವನು ಭಕ್ತಿ ನೋಡ್ದ. सुदामा ब्राह्मण कैसा दरिद्रे पिडिला, मुठी भर पोये घेऊन त्यासी भेटावया गेला. शुद्ध भाव देखोनिया गाव सोनियाचा केला. ಕೇವಲ ಶುದ್ಧ ಭಾವ ನೋಡ್ದ ಕೃಷ್ಣ ಪರಮಾತ್ಮ ಇಡೀ ನಗರವನ್ನೇ ಬಂಗಾರದ ಮಾಡಿಟ್ಟ. ಅಂತ ಉದಾರವಾದಂತಹ ಪರಮಾತ್ಮ. ಕೊಡೋ ಸಾಮರ್ಥ್ಯ ಅವನ ಕಡೆ ಇಲ್ಲೇನ್ರಿ? ಕೊಡೋ ಸಾಮರ್ಥ್ಯ ಐತ್ರಿ, ಆದ್ರೆ ನಮ್ಗೆ ಕೇಳೋ ಶುದ್ಧ ಭಾವನೆ ನಮ್ ಕಡೆ ಇಲ್ಲ. ಜಗದ್ಗುರು ತುಕೋಬರಾಯರು ಅವನ ಸಾಮಾನ್ಯ ಇಲ್ಲ. तोची एक दान शूर दाता. ಹೆಂಗ್ ನಿಂತಾನ್ರಿ? विटेवरी ज्याचे पाऊले समान, तोची एक दान शूर दाता. ಅವನ್ ದಾನ ಶೂರ ಮತ್ತು ದಾತ, ಅವನ ಕಡೆ ಗುಣ ಅದಾವು. ಅವ ಷಡ್ ಗುಣ ಐಶ್ವರ್ಯ ಸಂಪನ್ನ ಅದಾನ. ಯಾರು? ಪಾಂಡುರಂಗ ಪರಮಾತ್ಮ. ಅವನ ಕಡೆ ಕೇಳಬೇಕು. ಏನ್ ಕೇಳಬೇಕು? ಪ್ರಪಂಚದ ವಸ್ತು ಕೇಳಬಾರ್ದು, ಪರಮಾರ್ಥದ ವಸ್ತು ಕೇಳಬೇಕು ತುಕೋಬರಾಯರು ಅಂದ್ರು. ನಮ್ಮ ವಾಳ ವಡಿಲರು ನಮ್ಮ ಪೂರ್ವಜರು ಹೇಳೋಗ್ಯಾರ, ಒಂದು ರೀತಿ ಐತಿ ನಮ್ಮ ಮನ್ಯಾಗ, काही मागणे आम्हा अनुचित, वडिलांची रीत जाणत असे. ಯಾವಾಗ ಭಗವಾನ್ ಕಡೆ ಹೋಗ್ತಿರಲ್ಲ, ಏನು ಕೇಳಲಿಕ್ಕೆ ಹೋಗ್ಬೇಡ ಅಂತ ನಮ್ಮ ವಾಳ ವಡಿಲರು, ನಮ್ಮ ಪೂರ್ವಜರು ಹೇಳೋಗ್ಯಾರ. ಅದಕ್ಕೆ ನಮ್ಮ ಕಡೆ ಕೇಳೋ ಪರಿಸ್ಥಿತಿ ಇಲ್ಲ. ಆದ್ರೂ ನೀ ಕೇಳಾಕ್ ಕುಂತಿ, ನಾನು ಕೇಳಾಕ್ ಕುಂತಿ ಅಂದಾಗ ನಿನಗೂ ನಾನು ದಾನವಾಗಿ ಕೇಳಾಕ್ ಕುಂತೀನಿ. ಕೊಡೋದಿದ್ರೆ ನಿನ್ನ ವಿಸ್ಮರಣೆ ನನಗೆ ಯಾವತ್ತೂ ಆಗ್ಬಾರ್ದು. ಸಂತರ ಸಂಘವನ್ನು ಕೊಡಬೇಕು. ಧನ ಸಂಪತ್ತಿ ಬೇಡ. ಧನ ಸಂಪತ್ತಿ ಯಾವಾಗ ಹತ್ರ ಬರ್ತೈತಲ್ಲ, ಎಲ್ಲಾ ನಾಶ ಆಗತ್ತ. ಧನ ಸಂಪತ್ತಿ ರಾವಣನ ಕಡೆ ಇತ್ತು, ಧನ ಸಂಪತ್ತಿ ಕೃಷ್ಣನ ಕಡೆ ಇತ್ತು. ರಾವಣನ ಕಡೆ ಇದ್ದಿದ್ದು ಸುಟ್ಟು ಹೋಯ್ತು, ಕೃಷ್ಣನ ಕಡೆ ಇದ್ದಿದ್ದು ಮುಳುಗ್ ಹೋಯ್ತು. ಉಳಿತೇನ್ರ ಅವ್ರ ಕಡೆ? ಅವ್ರ ಕಡೆನೂ ಉಳಿಲಿಲ್ಲ. ರಾವಣನ ಕಡೆ ಇಡೀ ಲಂಕಾನ ಬಂಗಾರದಿತ್ತು, ಉಳಿತೇನು? ಇಲ್ಲ, ಸುಟ್ಟು ಹೋಗ್ಬಿಡ್ತು. ಕೃಷ್ಣನ್ ಕಡೆ ಇಡೀ ದ್ವಾರಕನ ಬಂಗಾರದಿತ್ತು, ಆ ದೇವರಾಗಿ ಅವನ ಕಡೆ ಉಳಿತೇನ್ರಿ? ಉಳಿಲಿಲ್ಲ, ಅದು ಮುಳುಗ್ ಹೋಯ್ತು. ಅಂತ ಸಾಮಾನ್ಯ ಮನುಷ್ಯರು ನಾವು, ನಮ್ ಕಡೆ ನೀ ಕೊಟ್ಟಿದ್ದು ಉಳಿತಿತ್ತೇನು? ನಿನ್ನ ಧನ ಸಂಪತ್ತಿ ಏನು ಬೇಡ, ಉಳಿಯೋದು ಒಂದೇ, ವೈಷ್ಣವರ ಸಂಘ, ಸಂತರ ಸಂಘ, ಸಂತ ಸಂಗ ದೇಸದ. ಈ ಗರ್ಭವಾಸದ ಯಾತನೆ ನಾನು ಅನುಭವಿಸಲಿಕ್ಕೆ ತಯಾರಾಗಿದ್ದೀನಿ. ತುಕಾ म्हणे गर्भवासी, सुखे घालावे आम्हासी, गुण गाईन आवडी, हेची माझी सर्व जोडी. ज्ञानेश्वर माऊली, ज्ञानराज माऊली. ಇಲ್ಲಿವರೆಗೆ ಆದಂತಹ ಸೇವೆ ನನ್ನ ಪರಮ ಪೂಜ್ಯ ಗುರುಗಳಾದ ಪ್ರಭಾಕರ ದಾದಾ ಮಹಾರಾಜ್, ಶ್ರೀ ಕ್ಷೇತ್ರ ಪಂಢರಪುರ್, ಇವರ ಹತ್ತಿರ ನಾನು ಕಲಿತಿದ್ದ ಶಿಕ್ಷಣ. ಒಂದೊಂದು ಶಬ್ದನು ನಂದಲ್ಲ, ಎಲ್ಲ ಗುರುವಿನ ಶಬ್ದ ಇದೆ. ಟೈಮ್ ಭರಪೂರ ಆಗೈತಿ, ಚಿಂತನೆ ಭಾಳ ಐತಿ. ಸಾಮಾನ್ಯವಾಗಿ ಈ ಕೀರ್ತನೆ ಮಾಡ್ಬೇಕಂದ್ರೆ 4 ತಾಸು ಬೇಕು. ಇನ್ನೂ 1 ತಾಸೂ ಆಗಿಲ್ಲ ನಾನು, ಇನ್ನೂ 1 ತಾಸು ಆಗಿಲ್ಲ. ಇರಲಿ, ಮುಂದಿನ ದಿನಗಳಲ್ಲಿ, ಮುಂದಿನ ವರ್ಷ ಮತ್ತೊಂದು ಸೇವಾ ಸಿಕ್ಕರೆ ಇದರ ಮುಂದಿನ ಅರ್ಥ ಹೇಳಲಿಕ್ಕೆ ಪ್ರಯತ್ನ ಮಾಡ್ತೀನಿ. ಬಹಳ ಜನ ಊಟದ ವ್ಯವಸ್ಥೆ ಮಾಡ್ಯಾರ ಅಂತ ನನ್ನ ಸಲುವಾಗಿ ಇಲ್ಲೇ ಅವಲಂಬನೆ ಬರೋದು ಬೇಡ, ಆಡ ಬರೋದು ಬೇಡ, ಯಾರು ಆಡ್ ಹೋಗೋದು ಬೇಡ, ಎಲ್ಲರದ್ದು ಆಗಲಿ. ಎಷ್ಟು ನನ್ನ ಕಡೆಯಿಂದ ಟೈಮ್ ಇತ್ತು ಅಷ್ಟೇ ಟೈಮ್ದೊಳಗೆ ನಾನು ಹೇಳಲಿಕ್ಕೆ ಪ್ರಯತ್ನ ಮಾಡೀನಿ. ಉಳಿದಿದ್ದ ವಿಷಯ ಮತ್ತೆ ಮುಂದಿನ ವರ್ಷ ಚಾನ್ಸ್ ಸಿಕ್ಕರೆ ಹೇಳೋನು. ಆದಂತಹ ಸೇವೆ ನನ್ನ ಪರಮ ಪೂಜ್ಯ ಗುರುಗಳಾದ ಪ್ರಭಾಕರ ದಾದಾ ಮಹಾರಾಜರ ಚರಣಕ್ಕೆ ಅರ್ಪಿಸಿ, ಪಾಂಡುರಂಗ ಪರಮಾತ್ಮನ ಹತ್ತಿರ ಅವರ ಚರಣಕ್ಕೆ ಅರ್ಪಿಸಿ, ನನ್ನ ಸೇವೆಗೆ ನಾನು ಇಲ್ಲಿಗೆ ವಿರಾಮ ಮಾಡ್ತಾ ಇದ್ದೇನೆ. ಗರ್ಭವಾಸಿ. ಮುಖ್ಯಾನೆ, ಮುಖ್ಯಾನೆ. तुझे घालावे मासे. गुण गाईन आवडी, गुण गाईन आवडी. आहे ती माझी सर्व जोडी.
हेची माझी सर्व कोणी. गुण गाईना वरी, गुण गाईना वरी. विठ्ठल.